ಹೋದ್ ಸತಿ ನಾವು ಜೆ ಡಿ ಎಸ್ ಅಲ್ಲಿ ಇದ್ವಿ.
ಹೌದು
ಜೆ ಡಿ ಎಸ್ ವೈಯಕ್ತಿಕವಾಗಿ ಬಿಟ್ರೆ ಪಕ್ಷದ ವತಿಯಿಂದ ಏನು ಇರಲ್ಲ. ಮತ್ತೆ ಕೆಲವರು ಜೆ ಡಿ ಎಸ್ ಗೆ ಮತ ಹಾಕೋದಿಲ್ಲ because ಕಾರಣಾಂತರದಿಂದ ನಾನು ಹೆಚ್ಚು ಚರ್ಚೆ ಮಾಡಕ್ ಹೋಗಿಲ್ಲ.
ಹೌದು
ಅದು ಯಾಕೆಂದ್ರೆ ಈಗಾಗಲೇ ಅವ್ರ ಜೊತೆನೆ ಸೇರ್ಕೊಂಡಿರೋದ್ರಿಂದ ಭವಿಷ್ಯ ಜನರು ನುಡಿತಾ ಇದ್ರು.
ಹೌದು, ಮೈತ್ರಿ ಪ್ರೀತಿಯಾದ ಯೋಗೇಶ್ ಮಾತಾಡ್ತಾರೆ. ಸೊ ವೀಕ್ಷಕರೇ, ಶಿವಮೊಗ್ಗ ಲೋಕಸಭಾ ಚುನಾವಣೆಯಲ್ಲಿ ನಾವಿದ್ದೀವಿ. ನಮ್ಮೊಟ್ಟಿಗೆ ಇದ್ದಾರೆ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಸರ್ ನಮಸ್ಕಾರ, ಹೇಗೆ ನಡೀತಾ ಇದೆ ಸರ್ ಪ್ರಚಾರ ಎಲ್ಲ?
ನಮಸ್ಕಾರ. ತುಂಬಾ ಚೆನ್ನಾಗಿ ನಡೀತಾ ಇದೆ, ಬಹಳ ಸಂತೋಷವಾಗಿ ಹಬ್ಬದ ರೀತಿಯಲ್ಲಿ ಚುನಾವಣೆಯನ್ನು ಮಾಡ್ತಾ ಇದ್ದೀವಿ. ಆ ವಿಶ್ವಾಸದ ಮೇಲೆ ಆ, ಸಂತೋಷವಾಗಿ ಜನರು ಕೂಡ ಒಳ್ಳೆ ರೀತಿಯಲ್ಲಿ ಕಾನ್ಫಿಡೆನ್ಸ್ ಕೊಡ್ತಾರೆ, ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಕೊಡ್ತಾರೆ. ಆ ನನಗೆ ವಿಶ್ವಾಸ ಇದೆ, ಒಳ್ಳೆ ರೀತಿಯಲ್ಲಿ ಗೀತಕ್ಕ ಅವರು ಬಹಳ ಹೈ ಲೀಡಲ್ಲೇ ಗೆಲ್ತಾರೆ ಅಂತಕ್ಕಂಥದ್ದು ವಿಶ್ವಾಸ.
ಕಳೆದ ಬಾರಿ ತಾವು ಅವರು ಪರಾಜಿತಗೊಂಡಿದ್ರು. ಈ ಬಾರಿ ಎಲ್ಲೋ ಒಂದ್ ಕಡೆ ತಾವು ಕೂಡ ಸಚಿವರಾಗಿದೆ, ಕಾಂಗ್ರೆಸ್ ಗ್ಯಾರಂಟಿಗಳು ಈ ಬಾರಿ ಕೈ ಹಿಡಿಯುತ್ತ?
ಹೌದು, ಹಂಡ್ರೆಡ್ ಪರ್ಸೆಂಟ್. ಆದ್ರೆ ಇವತ್ತು ಹಂಗಾಗುತ್ತೆ, ಎಲ್ಲರೂ ಕೂಡ ಮತದ ಮತವನ್ನು ಹಾಕ್ತಾರೆ. ಕಾಂಗ್ರೆಸ್ ಪಕ್ಷದ ಮೇಲೆ ಬಹಳ ವಿಶ್ವಾಸ ಇದೆ. ಆಮೇಲೆ ಗೀತಾ ಶಿವರಾಜ್ ಕುಮಾರ್ ಅವರು ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ವಿಶ್ವಾಸ ಇದೆ. ಯಾರಿಗೆ ಆ ಅಧಿಕಾರ ಕೊಟ್ಟಿದ್ರು ಅವ್ರು ಬರೀ ಸುಳ್ಳು ಹೇಳ್ಕೊಂಡು ತಿರುಗಾಡ್ಕೊಂಡ್ರು. ಚುನಾವಣೆ ಸಂದರ್ಭದಲ್ಲಿ ಬಂದು ಇಲ್ಲ ನಾವು ಮಾಡ್ತೀವಿ ಮತ್ತೆ ಮಾಡ್ತೀವಿ, ಇಲ್ಲ ಬೇರೆಯವ್ರ ಕೆಲಸ ಮಾಡಿಲ್ಲ ಏನ್ ಕೊಡುಗೆ ಅದು ಇದು ಅಂತಾರೆ. ನೀವು ಹದಿನೈದು ವರ್ಷದ ಕೊಡುಗೆ ನಿಂದೇನು ಅಂತೇಳಿ ಉತ್ತರ ಕೊಡು ಕೊಡ್ತಕ್ಕಂಥ ಆ ಇದನ್ನ ಸಾಮಾನ್ಯ ಜನರು ಹೇಳ್ತಾ ಇದ್ದಾರೆ ಇವಾಗ. ಅದಕ್ಕೆ ನನಗನ್ಸುತ್ತೆ ಗೀತಕ್ಕವ್ರಿಗೂ ಆಸೆ ಇದೆ, ಇಲ್ಲ ನಾನು ಕೂಡ ಒಂದು ಸೇವೆ ಮಾಡಬೇಕು, ಬಂಗಾರಪ್ಪಾಜಿಯವರ ಹಾದಿಯಲ್ಲಿ ನಾನು ಹೋಗ್ಬೇಕು ಅಂತ ಹೇಳಿ. ಅದಕ್ಕೆ ನನಗೆ ಈಗೇನು ಆಶೀರ್ವಾದ ಮಾಡಿದ್ದಾರೆ, ಅದೇ ರೀತಿ ಎಂಟು ಕ್ಷೇತ್ರದಲ್ಲೂ ಕೂಡ ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ಮಾಡಿ.
ತಾವು ಸಚಿವರಾದ್ಮೇಲೆ ನಡೀತಾ ಇರ್ತಕ್ಕಂಥ ಇದು ಮೊದಲನೇ ಚುನಾವಣೆ, ಹೇಗೆ ಅನಿಸ್ತಾ ಇದೆ ಕ್ಷೇತ್ರ?
ಹಾ, ಇಲ್ಲ ಏನಿಲ್ಲ, ಹಂಗೆ ನನಗೆ ವೈಯಕ್ತಿಕವಾಗಿ ಏನು ಆ ತರ ನಾನು ತಗೊಳ್ಳೋದಿಲ್ಲ ಯೂಶಲಿ. ಬಟ್ ಈಗ ನೀವು ಕೇಳಿರೋದ್ರಿಂದ ಹೌದಲ್ಲ ಅಂತೇಳಿ ಅನ್ಸ್ತಾ ಇದೆ. ಚುನಾವಣೆ ಚುನಾವಣೆ, ನಾವು ಸಚಿವರಾಗ್ತೀವೋ ಇಲ್ವೋ, ಸೋತಿರ್ತೀವೋ ಗೆದ್ದಿರ್ತೀವೋ, ಅಧಿಕಾರ ಇದೆಯೋ ಇಲ್ವೋ, ಸರ್ಕಾರ ನಿಮ್ದಿದೆಯೋ ಇಲ್ವೋ, ಚುನಾವಣೆಗೆ ನಿಂತ ಮೇಲೆ ಗೆಲ್ತಕ್ಕಂಥದ್ದು ಪ್ರಯತ್ನನ ಪ್ರಾಮಾಣಿಕವಾಗಿ ಮಾಡಬೇಕು, ಮತದಾರರ ಹತ್ರ ಹೋಗ್ಬೇಕು. ಈ ಏನ್ ಮಾತುಗಳನ್ನ ಹೇಳ್ತಾ ಇದ್ದೀನಿ ಅದನ್ನು ಒಳ್ಳೆ ರೀತಿಯಲ್ಲಿ ನಡೀತಾ ಇರೋದ್ರಿಂದ ವಿಶ್ವಾಸ ಹೆಚ್ಚಿದೆ.
ಸರ್, ಅಣ್ಣವ್ರ ಕುಟುಂಬದ ಜೊತೆ ಅಪ್ಪಾಜಿಯವರು ಮಾಡಿದಂಥ ಕೆಲಸ ಕಾರ್ಯಗಳು ಇನ್ನೂ ಕೂಡ ಅಜರಾಮರವಾಗಿವೆ. ಸೊ ಅವರ ಅಭಿವೃದ್ಧಿ ಕಾರ್ಯಗಳು ಈ ಬಾರಿ ಆ, ಬಹುಮುಖ ಇದೆ.
ನಾನು ಬಂಗಾರಪ್ಪಾಜಿಯವ್ರನ್ನ ಇವತ್ತು ಕೂಡ ನೆನ್ಸ್ಕೊಳ್ತಾರೆ. ಅವ್ರು ಮಾಡಿರ್ತಕ್ಕಂಥ ಕೆಲಸ. ಬಂಗಾರಪ್ಪಾಜಿಯವ್ರು ಇಲ್ಲ ಅಂತಕ್ಕಂಥದ್ದು ಭಾವನೆನೇ ನಮಗಿಲ್ಲ.
ಹ್ಮ್.
ಎಲ್ಲಿ ಹೋದ್ರೂ ಸಹ ಬಂಗಾರಪ್ಪಾಜಿಯವ್ರ ಅಭಿಮಾನಿ ನಾನು, ಅವರಿಂದ ಪಂಪ್ ಸೆಟ್ ಇಂದ ಇಲ್ಲ ಭೂ ಹಕ್ಕು ಕೊಟ್ಟಿದ್ದಾರೆ, ಮನೆ ಕೊಟ್ಟಿದ್ದಾರೆ, ಸಹಾಯ ಮಾಡಿದ್ದಾರೆ.
ಹ್ಮ್. ಹ್ಮ್.
ಅದು ಅದೆಲ್ಲ ಅದೇ ನಿಮ್ದು ಆಸ್ತಿ ಏನು ಅಂತ ಹೇಳಿದ್ರೆ ಆ ಅಭಿಮಾನನೇ ನಮ್ಮ ಆಸ್ತಿ, ಆ ವಿಶ್ವಾಸ ಸತ್ಯ ಏನ್ ನಡ್ಕೊಂಡು ಬರ್ತಾರೆ ಹೇಳ್ಕೊಂಡ್ ಬರ್ತಾರೆ ಅದೇ ನಮ್ಮ ಆಸ್ತಿ. ಅದ್ರ ಮೇಲೆ ನಂಬ್ಕೊಂಡು ಹೋಗ್ಬೇಕಾಯ್ತು ಒಬ್ಬ ರಾಜಕಾರಣಿ. ಅದನ್ನ ನಾವು ನಮ್ಮ ತಂದೆಯವ್ರು ಮಾಡ್ತಾ ಇದ್ರು, ಇವಾಗ ನಾವು ಆ ಕೆಲಸವನ್ನ ಮಾಡ್ತೀವಿ.
ಸರ್, ಕ್ಷೇತ್ರದಲ್ಲಿ ಹೋದ್ ಕಡೆ ಎಲ್ಲ ಹೇಗೆ ರೆಸ್ಪಾನ್ಸ್ ಬರ್ತಾ ಇದೆ?
ಇಲ್ಲ, ಎಲ್ಲಾ ಕಡೆನೂ ಅಷ್ಟೇ, ಏನ್ ಇದೇ ಇಲ್ಲ, ಎಲ್ಲಾ ಜಾತಿ ಧರ್ಮದವರು ಕೂಡ.
ಹಾ. ಹ್ಮ್.
ಆಮೇಲೆ ಯಾರು ಬಿಜೆಪಿಗೆ ಮತ ಹಾಕಿದ್ರು ಎಲ್ಲೋ ಒಂದು ರೀತಿಯಲ್ಲಿ ಕಾಂಗ್ರೆಸ್ಸಿನ ಋಣದಲ್ಲಿದ್ದೀವಿ ಅಂತಕ್ಕಂಥದ್ದು ಭಾವನೆಯನ್ನ ಎಕ್ಸ್ಪ್ರೆಸ್ ಮಾಡ್ತಾರೆ.
ಹ್ಮ್. ಓಕೆ.
ಅದು ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಮತ್ತೆ ಶಕ್ತಿ ಯೋಜನೆ ಇರ್ಬೋದು. ಇದನ್ನೆಲ್ಲ ನೋಡಿದಾಗ ಎಲ್ಲೋ ಒಂದು ರೀತಿಯಲ್ಲಿ ವಿಶ್ವಾಸ ಇದೆ. ಆ ವಿಶ್ವಾಸನೆಲ್ಲ ಇದು ಬಿಟ್ಟು ಇನ್ನೇನ್ ಮಾಡೋಕ್ಕಾಗತ್ತೆ, ಆ ವಿಶ್ವಾಸ ಇದೆ. ಬಿಜೆಪಿ ಅವರೆಲ್ಲ ತುಂಬಾ ಸುಳ್ಳು, ಹಸಿ ಸುಳ್ಳು ಹೇಳ್ಕೊಂಡು ಓಡಾಡಿದ್ರು. ಅವ್ರ ಬಗ್ಗೆ ಆ ಇದಿಲ್ಲ, ಅವ್ರಿಗೆಲ್ಲ ತುಂಬಾ ಬೇಜಾರಿದೆ. ಅದು ಮತವಾಗಿ ಈ ಕಡೆ ಪರಿವರ್ತನೆ ಕಾಂಗ್ರೆಸ್ ಪರವಾಗಿ ಆಗ್ತದೆ ಅಂತೇಳಿ ವಿಶ್ವಾಸ ಇದೆ.
ಸರ್, ನಿನ್ನೆ ಅಷ್ಟೇ ರಾಹುಲ್ ಗಾಂಧಿ ಅವರು ಬಂದಿದ್ರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದಿದ್ರು. ಎಲ್ಲ ಒಂದ್ ಕಡೆ ಒಂದು ಬೃಹತ್ ಶಕ್ತಿ ಬಂದಿದ್ರು.
ಎಲ್ಲ ಗ್ಯಾರಂಟಿ. ದೊಡ್ಡ ದೊಡ್ಡ ನಾಯಕರು ಆ, ನಮ್ಮ ಜಿಲ್ಲೆಗೆ ಬರ್ತಾರೆ ಅಂತ ಹೇಳಿದ್ರೆ ಬಹಳ ಮುಖ್ಯ. ಆದ್ರೆ ನಿನ್ನೆ ಪರ್ಪಸ್ ಏನು ಅಂತ ಹೇಳಿದ್ರೆ, ಶಿವಮೊಗ್ಗ ಒಂದು ಹೋರಾಟದ ಒಂದು ನೆಲ. ಈ ಹೋರಾಟದ ನೆಲದಿಂದ ರಾಜ್ಯಕ್ಕೆ ಮತ್ತೆ ರಾಷ್ಟ್ರಕ್ಕೆ ಸಂದೇಶ ಕೊಡಬೇಕು ಅಂತ ಹೇಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಸಾಹೇಬರು, ಮತ್ತೆ ಸುರ್ಜೇವಾಲ್ ಅವರು, ವೇಣುಗೋಪಾಲ್ ಅವರು ಕೂಡ ಅವ್ರ ಫ್ಲೈಟ್ ಲೇಟ್ ಬಂದಿರುತ್ತೆ, ಮತ್ತೆ ಹಂಗೆ ಅವರು ಬಂದು ಲ್ಯಾಂಡ್ ಆಗಿ ರಾಹುಲ್ ಜಿ ಅವ್ರ ಜೊತೆಗೆ ಹೊರಟರು. ಸೊ ಇದೆಲ್ಲ ಬಂದು ಒಂದ್ ಕಡೆಯಿಂದ ಮಾಡ್ತಾರೆ ಅಂದ್ರೆ ಅದಿಷ್ಟೇ ಅರ್ಥ. ಇಲ್ಲಿಂದ ಒಂದು ಸಂದೇಶ ಹೋದ್ರೆ ನಮಗೆ ಸಕ್ಸಸ್ ಆಗತ್ತೆ, ಅದು ಹೋಗ್ಬೇಕು, ಇದು ಹೋರಾಟದ ನೆಲ. ಆ ನಿಟ್ಟಿನ ಮೇಲೆ ನಿನ್ನೆ ಬಂದಿದ್ದಾರೆ, ಅದು ಆಗಿದೆ. ಬಹಳ ಜನರು ಕೂಡ ಅಷ್ಟೊಂದು ಬಿಸಿಲಿದ್ರು, ಬಹಳ ಅಭಿಮಾನದಿಂದ ಕಾದು ಕೂತಿದ್ ನೋಡಿ ನನ್ಗೂ ಸ್ವಲ್ಪ ಖುಷಿ ಆಯ್ತು. ಮಾನ್ಯ ರಾಹುಲ್ ಗಾಂಧಿ ಅವರು ಬಹಳ ಖುಷಿ ಆಗಿದೆ.
ಸರ್, ಈಗಷ್ಟೇ ಎರಡನೇ ಹಂತದ ಚುನಾವಣೆ ಮುಕ್ತಾಯವಾಗಿದೆ. ಮೂರನೇ ಹಂತದ ಚುನಾವಣೆಗೆ ಹಲವಾರು ಸಚಿವರುಗಳೇನಾದ್ರು ಬರೋ ಸಾಧ್ಯತೆ ಇದೆ?
ಇಲ್ಲ, ಕೆಲವರೆಲ್ಲ ಈಗ ಚಲವಣ್ಣವ್ರು ಬರ್ತಾ ಇದ್ದಾರೆ, ಅದಕ್ಕೆಲ್ಲ ಇನ್ಚಾರ್ಜ್ ಹಾಕಿರ್ತಾರೆ. ಅವ್ರವ್ರ ಕೆಲಸ ಬಂದು ಅವ್ರವ್ರು ಮಾಡ್ತಾರೆ. ಎಲ್ಲರೂ ಇದಾರೆ. ಸಿ ಎವ್ರಿಬಡಿ, ಈಗ ನಾನ್ ನಾನ್ ಫ್ರೀ ಆಗಿದ್ದೀನಿ, ಯಾಕಂದ್ರೆ ಎಲ್ಲರೂ ಅವ್ರವ್ರ ಕೆಲಸ ನಡೀತಾ ಇದೆ ಅಂತ ಹೇಳಿ ಅರ್ಥ. ಏನ್ ತೊಂದರೆ ಏನಾಗಲ್ಲ. ತೊಂದರೆ ಇದ್ದಾಗ ನಾವ್ ಅದನ್ನ ಅಟೆಂಡ್ ಮಾಡ್ತೀವಿ.
ಅಂದಾಜು ಎಷ್ಟು ಅಂತ?
ಅದನ್ನ ನಾನು ಹೇಳ್ತೀನಲ್ಲ, ನಾನು ಏನಾರ ಅಂದಾಜು ಮಾಡ್ಕೊಂಡು ಕುತ್ಕೊಂಡ್ರೆ ಯಾವ್ದಾದ್ರು ಬಸ್ ಸ್ಟ್ಯಾಂಡ್ ಅಲ್ಲಿ ಹೋಗಿ ಜ್ಯೋತಿಷ್ಯ ಹೇಳ್ಬೇಕಾಗತ್ತೆ.
ಈಗಲೇ ಹೇಳೋದು ಇಲ್ಲ ಸರ್, ವಿಶ್ವಾಸ.
ವಿಶ್ವಾಸ ಹಂಡ್ರೆಡ್ ಪರ್ಸೆಂಟ್ ತುಂಬಾ ಅತಿ ಹೆಚ್ಚಿನ ಮಟ್ಟದಲ್ಲಿ ಗೆಲ್ತಾರೆ. ರಿಸಲ್ಟ್ ಬರ್ಲಿ, ಎಲ್ಲ ಆಗುತ್ತೆ. ಅದು ಅಳಿಯಕ್ಕೆ ನಮಗೆ ಆಗೋದಿಲ್ಲ. ಹಂಗ್ ನೋಡಿದ್ರೆ ಎಲ್ಲದೂ ಬರ್ಲೇಬೇಕು. ಯಾಕಂದ್ರೆ ನಮ್ ನೈಂಟಿ ತ್ರೀ ಪರ್ಸೆಂಟ್ ಇವತ್ತು ಗ್ಯಾರಂಟಿ ಮನೆ ಮನೆಗೆ ತಲುಪಿದೆ.
ಗ್ಯಾರಂಟಿ.
ಅವ್ರೆಲ್ಲರದು ಬರ್ಲಿ ಅಂತೇಳಿ ನಮಗೆ ಆಸೆ.
ಕೊನೆಯದಾಗಿ ಮತದಾರರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಒಂದು ಬದಲಾವಣೆ ನೋಡಿ. ಆ ಯಾರು ನಿಮಗೆ ಬರೀ ಮಾತಲ್ಲಿ ಸುಳ್ಳನ್ನ ಹೇಳಿ ಮತವನ್ನ ಹಾಕ್ಸ್ಕೊಂಡು ನಿಮ್ಮ ವಿಶ್ವಾಸನ ಕಳ್ಕೊಂಡಿದ್ದಾರೆ. ಆ, ಮತ್ತೆ ಎಲ್ಲ ಸುಳ್ಳು ಆ ವಿಚಾರಗಳನ್ನು ಒಬ್ಬ ವ್ಯಕ್ತಿನ ವಿಶ್ವಮಾನ ಮಾಡೋದು ಅದು ನಮ್ಮಿದ ಬಡವ್ರ ಹೊಟ್ಟೆ ತುಂಬಿಸೋದು, ಮತ್ತೆ ಈ ದೇಶ ಸುರಕ್ಷತೆಗೋಸ್ಕರ ನಾವು ಹಾಕ್ಬೇಕಂತ ಹೇಳಿ. ಕಾಂಗ್ರೆಸ್ ಎಪ್ಪತ್ತು ವರ್ಷದಿಂದ ಸುರಕ್ಷಿತವಾಗಿ ನಮ್ಮ ದೇಶನ ಕಾಪಾಡ್ಕೊಂಡ್ ಬಂದಿದೆ. ಏನಾದ್ರು ಹಾಳು ಮಾಡಿದ್ದಾದ್ರೆ ಇದು ಬಿಜೆಪಿ ಅವರು ಬಿಜೆಪಿ ಅವ್ರು ಹಾಳು ಮಾಡಿದ್ದಾರೆ. ಇಂಥ ಪದ್ಧತಿಗಳನ್ನ, ಮಾತುಗಳನ್ನ, ಇಂಥ ಸಿಸ್ಟಮ್ನ ಜಾತಿ ಧರ್ಮದಲ್ಲಿ ಒಡಕನ್ನ ತರ್ತಕ್ಕಂತ ಏನು ಪ್ರವೃತ್ತಿ ಬಿಜೆಪಿ ಅವ್ರದ್ದಿದೆ, ಅದು ನಿಲ್ಬೇಕಾಗತ್ತೆ. ಅದರಿಂದ ಬಡವರಿಗೆ ಏನು ಸಹಕಾರ ಆಗೋದಿಲ್ಲ. ಸ್ವತಂತ್ರ ಬಂದ ಮೇಲೆ ಎಲ್ಲಾದ್ರೂ ಒಂದು ರೀತಿಯಲ್ಲಿ ಸುಧಾರಣೆ ಒಂದೊಂದು ಕುಟುಂಬದಲ್ಲೂ ಆಗಿದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಸಾರ್ವಜನಿಕರ ಸರ್ಕಾರ, ಸಹಕಾರ ಮಾಡ್ಲಿಕ್ಕೆ ಅದೇ.
ಅಲ್ಲಿ ಗೀತಾ ಸಂಸದರು ಆಗಿ.
ಹೌದು, ಗೀತಕ್ಕ ಅವ್ರು ಗೆದ್ದೆ ಗೆಲ್ತಾರೆ. ಆಮೇಲೆ ಈ ಕಡೆ ಭಾಗದ ಸಮಸ್ಯೆಗೆ ನಮಗೆ ಅವಶ್ಯಕತೆ ಇದೆ ಒಂದು ಧ್ವನಿ ಆಗಿರ್ಲಿಕ್ಕೆ. ನನಗೂ ಕೂಡ ನನ್ನ ಹೋರಾಟದಲ್ಲಿ ನಾವೇನ್ ಮಾಡ್ಕೊಂಡು ಬಂದಿದೀವಿ, ಅದಕ್ಕೆಲ್ಲರಿಗೂ ಸಹಕಾರ ಆಗ್ಬೇಕಂದ್ರೆ ಗೀತಕ್ಕ ಅವ್ರು ಗೆದ್ರೆ ನಾನು ಸಹಕಾರ ಕೇಳೋದು ಅದು ಸಹಾಯ ಆಗುತ್ತೆ, ಅದನ್ನ ಮಾಡ್ತೀನಿ.